ವಿಶೇಷವಾಗಿ ಕೆಲ ದಿನಗಳ ಹಿಂದೆ ತಮದಂಡಿ ಗ್ರಾಮದ ಎಲ್ಲ ಗುರು ಹಿರಿಯರು ಬಂದು ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾತ್ಮರ ಆಶೀರ್ವಾದವನ್ನ ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಖಂಡಿತವಾಗಿಯೂ ನಾನು ಬರ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಕೊಟ್ಟಿದ್ದೆ ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ ಇಂಥ ಮಹಾತ್ಮರ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು ಅವರ ದರ್ಶನ ಭಾಗ್ಯವನ್ನು ಪಡ್ಕೊಂಡು ನಿಮ್ಮ ಜೊತೆಗೆ ನಾವು ಕೂಡ ಪುನೀತರಾಗ್ತೀವಿ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿ ವಿಶೇಷವಾಗಿ ಈ ಮಹಾಮಸ್ತಕಾಭಿಷೇಕ ವಿಶ್ವಶಾಂತಿಗಾಗಿ ಆತ್ಮ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥ ಈ ಪವಿತ್ರವಾದ ಕಾರ್ಯಕ್ರಮವೇನು ಈ ಗ್ರಾಮದ ಜನ ಮಾಡಿದ್ದಾರೆ ಸಮಾಜದ ವತಿಯಿಂದ ನಿಮ್ಮೆಲ್ಲರ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಬಹುಶಃ ಅನೇಕರು ಈಗಾಗಲೇ ಆಧ್ಯಾತ್ಮದ ಬಗ್ಗೆ ಚಿಂತನೆಗಳನ್ನು ಮಾಡಿದ್ದಾರೆ ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ ನಾನು ಬಂದಿರ್ತಕ್ಕಂಥ ಉದ್ದೇಶ ಎಲ್ಲ ಮುನಿಗಳ ಮಾತೆಯರ ಆಶೀರ್ವಾದವನ್ನು ನಾನು ಕೂಡ ಪಡ್ಕೋಬೇಕು ಅಂತ ಹೇಳಿ ಬಂದಿರ್ತಕ್ಕಂಥ ಅವರೆಲ್ಲರೂ ಈಗಾಗಲೇ ತಮಗೆ ಉಪದೇಶವನ್ನು ಮಾಡಿದರು ಅಂತ ನಾನು ಭಾವಿಸ್ಕೊಂಡಿದ್ದೀನಿ ವಿಶೇಷವಾಗಿ ಜೈನ ಧರ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಧರ್ಮ ಐಸಾ ಧರ್ಮವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಈ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಧರ್ಮ ಇದ್ರೆ ಅದು ಜೈನ್ ಧರ್ಮ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊತೇವೆ ಆದರೆ ವಿಶೇಷವಾಗಿ ಆತ್ಮ ಕಲ್ಯಾಣ ಅಂತಕ್ಕಂಥ ಮಾತಿಗೆ ನಾವು ಕೆಲವೊಂದು ವ್ಯಾಖ್ಯಾನಗಳನ್ನ ಮಾಡ್ತೀವಿ ಆತ್ಮ ಕಲ್ಯಾಣ ಅಂದ್ರೆ ಭಗವಂತನನ್ನು ನಾವು ಯಾರು ನೋಡಿಲ್ಲ ನಿರಾಕಾರ ಬ್ರಹ್ಮ ಆ ನಿರಾಕಾರ ಭ್ರಮವನ್ನು ನಾವು ಎಲ್ಲಿ ನೋಡಬೇಕು ಅಂತಂದ್ರೆ ಇಂಥ ಮಹಾತ್ಮರ ಮುಖಾಂತರ ಆ ಭ್ರಮನನ್ನ ನಾವು ಕಾಣ್ತೀವಿ ಅವರೆಲ್ಲ ನಮಗೆ ಉಪದೇಶ ಮಾಡೋದೇನಂದ್ರೆ ಮಾನವ ಜನ್ಮ ಬಹಳ ದೊಡ್ಡದು ಇದನ್ನು ವ್ಯರ್ಥ ಮಾಡ್ಕೋಬಾರ್ದು ಅಂತ ಹೇಳಿ ಎಲ್ಲಾ ಧರ್ಮೀಯರು ಕೂಡ ಹೇಳ್ತಾರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ಭಗವಂತನ ಅನುಕರಣೆಯಿಂದ ನಾವು ಮನುಷ್ಯರಾಗಿ ಇವತ್ತು ಹುಟ್ಟಿದ್ವಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ಲ ನಮ್ಗೆ ನಮಗೆ ಏನಪ್ಪ ಅಂತಂದ್ರೆ ಮಾನವ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಇದನ್ನ ಸ್ವಾರ್ಥ ಮಾಡ್ಕೋಬೇಕು ಅಂತ ಹೇಳಿ ಏನು ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಈ ಬಹುಬಂಧನದಲ್ಲಿ ನಾವು ಎಲ್ಲಿ ಈ ಬಹುಬಂಧನದಿಂದ ಮುಕ್ತಿ ಆಗಬೇಕಾದ್ರೆ ಭಗವಂತ ನಮಗೆ ವಿವೇಕವನ್ನು ಪಟ್ಟಿದ್ದಾರೆ ಆ ವಿವೇಕವನ್ನು ಬಳಸಿಕೊಂಡು ನಾವು ಮುಕ್ತಿಯನ್ನು ಪಡ್ಕೋಬೇಕು ನಮ್ಮ ಆತ್ಮ ಕಲ್ಯಾಣವನ್ನು ಮಾಡ್ಕೋಬೇಕು ಮಾನವನಾಗಿ ನಮ್ಮ ಧರ್ಮದಿಂದ ನಡೆದು ಆ ಭಗವಂತನಿಗೆ ನಾವೆಲ್ಲರೂ ಕೂಡ ನಮ್ಮನ್ನು ನೋಡುವಂತದ್ದು ಆಗಬೇಕು ಆ ಭಗವಂತ ನಮ್ಮನ್ನ ಮುಕ್ತಿಗೊಳಿಸಬೇಕಾದ್ರೆ ನಾವು ಧರ್ಮದಿಂದ ನಡಿಬೇಕು ಆ ಧರ್ಮ ಅಂತಂದ್ರೆ ಅಹಿಂಸಾ ಧರ್ಮ ಯಾರು ಅಹಿಂಸಾ ಧರ್ಮವನ್ನ ಅಚ್ಚುಕಟ್ಟಾಗಿ ಧರ್ಮದಿಂದ ನಿಷ್ಠೆಯಿಂದ ನಡ್ಕೊಂಡು ಅವರ ಜೀವನವನ್ನ ಪಾವನೆ ಮಾಡಿಕೊಳ್ತಕ್ಕಂಥ ಇದೊಂದು ಅವಕಾಶ ಮನುಷ್ಯನಾದ ಮೇಲೆ ನಾವೊಂದು ಅರ್ಥ ಮಾಡ್ಕೋಬೇಕು ಈ ಜಡವಾದ ಶರೀರ ಮತ್ತು ಸೂಕ್ಷ್ಮ ಶರೀರ ಈ ಶರೀರ ಅಂತಕ್ಕಂಥದ್ದು ಜಡವಾಗಿರ್ತಕ್ಕಂಥದ್ದು ಆತ್ಮ ಅಂತಕ್ಕಂಥದ್ದು ಸೂಕ್ಷ್ಮವಾಗಿರ್ತಕ್ಕಂಥದ್ದು ಶರೀರಕ್ಕೆ ಸಾವಿದೆ ಆತ್ಮಕ್ಕೆ ಸಾವಿಲ್ಲ ಆತ್ಮಕ್ಕೆ ಸಾವಿಲ್ಲದೆ ಇರೋದ್ರಿಂದನೇ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸತ್ತು ಮನುಷ್ಯರಾಗಿರ್ತಕ್ಕಂಥದ್ದು ನಾವು ಅನೇಕ ಜನ್ಮಗಳನ್ನ ತಾಳಿ ಭಗವಂತ ನಮಗೊಂದು ಅವಕಾಶವನ್ನು ಪಟ್ಟಿದ್ದಾರೆ ವಿವೇಕವುಳ್ಳಂತ ಒಂದು ಮನುಷ್ಯನಾಗಿ ನಮ್ಮನ್ನು ಮಾಡಿದ್ದಾರೆ ಆ ವಿವೇಕವನ್ನು ಬಳಸಿಕೊಂಡು ಮುಂದೆ ನಮಗೆ ಈ ಬಹುಬಂಧನದಿಂದ ನಮ್ಮನ್ನು ಮುಕ್ತಿ ಮಾಡುವಂತ ಹೇಳಿ ನಾವು ನಡ್ಕೋಬೇಕಾದ್ರೆ ನಮಗೊಂದು ಕೆಲವೊಂದು ಮಾರ್ಗಸೂಚಿಗಳು ಬೇಕಾಗತ್ತೆ ಕೆಲವೊಂದು ಗುರುಗಳ ಒಂದು ನಮಗೆ ರದಾರಿಯನ್ನು ತೋರಿಸ್ಬೇಕಾಗತ್ತೆ ಅದು ಎಲ್ಲಿ ತೋರಿಸ್ತಾರಪ್ಪ ಅಂತಂದ್ರೆ ಈ ಪಂಚ ಕಲ್ಯಾಣ ಮಹಾಮಹೋತ್ಸವದಲ್ಲಿ ಆ ಪಂಚ ಕಲ್ಯಾಣ ಮಹಾಮಹೋತ್ಸವದಲ್ಲಿ ಆತ್ಮ ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥ ದಾರಿಯನ್ನು ನಿಮಗೆ ತೋರಿಸಿಕೊಡ್ತಾರೆ ಆ ದಾರಿಯನ್ನ ಸರಿಯಾಗಿ ನಾವೆಲ್ಲರೂ ಕೂಡ ಮಹಾತ್ಮರ ಅಮೃತವಾಣಿಯನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನ ಪಾವನನ್ನಾಗಿ ಮಾಡ್ಕೋಬೇಕು ಅಂತ ಅವಕಾಶವನ್ನ ಇವತ್ತು ತಮಗಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರು ಸೇರಿಕೊಂಡು ತನು ಮನ ಧನದಿಂದ ತಮ್ಮ ಕಷ್ಟದ ಅರ್ಪಣೆಗಳನ್ನು ಬದಿಗಿಟ್ಟು ಅದನ್ನೆಲ್ಲವನ್ನೂ ಕೂಡ ದೂರು ಮಾಡಿ ಪುಣ್ಯದ ದಾರಿ ಸಿಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ತಮದಂಡಿ ಗ್ರಾಮದವರು ಇಡೀ ಮಾನವ ಕುಲಕ್ಕೆ ಒಳ್ಳೇದಾಗಬೇಕು ಅಂತಕ್ಕಂಥ ಸದಿಕ್ಷೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ ಅದರ ಕಾರ್ಯಕ್ರಮದ ವಿಚಾರವನ್ನು ನಾವು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಾವು ಮುಕ್ತಿಯನ್ನು ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ ನಾನು ಅನೇಕ ಬಾರಿ ವಿಧಾನಸಭೆಯಲ್ಲಿ ವಿಶೇಷವಾಗಿ ಬೆಳಗಾವಿಯಲ್ಲಿ ಸಮಾಜದವರನ್ನು ಸೇರಿಕೊಂಡು ಈ ಸಮಾಜಕ್ಕೆ ಸರ್ಕಾರದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆಯನ್ನು ಮಾಡಿ ಆ ನಿಗಮದ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಕಡು ಬಡವ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಹಸ್ತಲನ್ನ ಮಾಡಬೇಕು ಅವರಿಗೆ ಸಸ್ಯಾಹಾರಿ ಆಹಾರವನ್ನು ಕೊಡಬೇಕು ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನು ಕೊಡಬೇಕು ಅಂತಕ್ಕಂಥ ಸದುದ್ದೇಶವನ್ನು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಏನು ಬೇಡಿಕೆಯನ್ನಿಟ್ಟು ಆ ಬೇಡಿಕೆಯನ್ನು ನಾನು ಕೂಡ ವಿಧಾನಸಭೆಯಲ್ಲಿ ಪ್ರತಿಪಾದನೆಯನ್ನು ಮಾಡಿದೆ ಮೊನ್ನೆ ನಮ್ಮ ಶೂ ಅವರು ಬೆಂಗಳೂರಿಗೆ ಬಂದಿದ್ದರು ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾಗಿರ್ತಕ್ಕಂಥವರು ಭೇಟಿಯಾಗಿ ನಾವು ಕೂಡ ಅವರ ಜೊತೆಗೆ ತನಿಖೋಡಿಸಿ ಈ ಬರ್ತಕ್ಕಂಥ ದಿನಮಾನಗಳಲ್ಲಿ ಸುಮಾರು ನಲವತ್ತೆಂಟು ಲಕ್ಷ ರೂಪಾಯಿಗಳನ್ನ ತೆಗೆದಿರಿಸುವಂಥ ಕಾರ್ಯ ನಮ್ಮ ಸರ್ಕಾರದಿಂದ ಖಂಡಿತವಾಗಿಯೂ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಇದು ಕೇವಲ ತಾತ್ಪತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಆದರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರೆ ಅತಿಶೋಕ್ತಿ ಆಗಲಿಕ್ಕಿಲ್ಲ ಮುಂದಿನ ದಿನಮಾನದಲ್ಲಿ ಜೈನ ಸಮುದಾಯಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆಯನ್ನು ಮಾಡಿ ಆ ನಿಗಮದ ಉದ್ಘಾಟನೆಯನ್ನ ನಮ್ಮ ಪರಮ ಪೂಜ್ಯ ಮಹಾಮುನಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡಿಕೊಂಡು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಅದಕ್ಕೆ ಆ ಒಂದು ಕಾರ್ಯಕ್ರಮ ಜಾರಿಗೆ ಬರಲಿಕ್ಕೆ ಪರಮ ಪೂಜ್ಯರ ಎಲ್ಲರ ಆಶೀರ್ವಾದ ನಮ್ಮ ಮಂತ್ರಿಗಳ ಮೇಲೆ ಶಾಸಕರ ಮೇಲೆ ಎಲ್ಲರ ಮೇಲೆ ಇರಬೇಕು ಅಂತ ಹೇಳಿ ನಾನು ಪರಮ ಪೂಜ್ಯರಲ್ಲಿ ಅತ್ಯಂತ ಭಕ್ತಿಯಿಂದ ನಾನು ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೋತೀನಿ ನನಗೆ ಗೊತ್ತಿದೆ ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಹಿಂದೊಬ್ಬರು ಕುರುಗೊಳ್ಬೇಕಾಗ್ತಾರೆ ಅದಕ್ಕೆ ನಾನು ತಮದಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜರ ಅನುಗ್ರಹ ಖಂಡಿತವಾಗಿಯೂ ಅದು ಆಗುತ್ತೆ ಮುಂದಿನ ದಿನಮಾನದಲ್ಲಿ ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನು ಸ್ಥಾಪನೆ ಮಾಡುವಂಥ ಶಕ್ತಿಯನ್ನ ಆ ಪರಮ ಪೂಜ್ಯರೆಲ್ಲರೂ ಕೂಡ ನಮಗೆ ದಯಪಾಲಿಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಇನ್ನೂ ಕಾರ್ಯಕ್ರಮ ಸಾಕಷ್ಟು ಇರೋದರಿಂದ ನಮ್ಮ ಸಮಯವನ್ನು ವ್ಯರ್ಥ ಮಾಡಲಾರದೆ ಆ ಪುಣ್ಯದ ಗಳಿಗೆಗಳನ್ನು ನಾವೆಲ್ಲೂ ಕೂಡ ಮಾಡಲಿಕ್ಕೆ ಅನು ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ನಾನು ಬಂದಂಥ ಸಂದರ್ಭದಲ್ಲಿ ಊರಿನ ಎಲ್ಲ ಈ ಕಾರ್ಯಕ್ರಮದ ಸಂಘಟಿಗರು ನನ್ನನ್ನು ಅತ್ಯಂತ ಪ್ರೀತಿ ಗೌರವದಿಂದ ಬರಮಾಡಿಕೊಂಡು ಪರಮ ಪೂಜ್ಯರ ದರ್ಶನವನ್ನು ಕೊಡಿಸೋದ್ರ ಮುಖಾಂತರ ಎರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಸಂಘಟಕರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಪರಮ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ರಾಮರ್ತೀವಿ ಜೈ ಜಿಲೇಂದ್ರ